ಇದು ಮುಡ್ಚಟ್ ಗಡಿಗಿದ್ದಂಗ ಐತಮ್ಮ.
ಹೆಂಗ್ರಿ?
ಇದು ಒಮ್ಮೆ ಹೋಗೋದಲ್ಲ, ಬರೇ ನಾನು ಅತ್ತಿಲಿ ಬರೇ ಒಂದು ದಿನ ವಸ್ತಿ ಮಾಡಿ ಹೋಗಿ ನಿನ್ನ ಮೋಹ ಕಿಮ್ಮತ್ ಕಟ್ಟಿ ಬಿಡ್ತಾರ.
ಹಾ ಹಾ. ಏನತ್ತಾರು?
ಹೇ ಯಾರೋ ಈಕೆ ನೋಡ್ಲಾಕ್ ಬಂದ್ರ, ಏ ಮಾನ್ಯ ಅಲ್ಲಿ ಬೆಳಗಿರ ಅಂತಿಲ್ಲಿ ನಿಂತು ಬಂದೈತಿ ಅದನ್ನ ನೋಡ್ತಿರ್ತಾರ.
ಹಾ ಹಾ. 15 ದಿನ ಹೋಗಿ ಬಾಳಿಗಿರಿ ಅಂತ ನಿಂತ ಬಂದತ್ತಿದ.
ಅದ ಮತ್ತ ನಾ ನಿನ್ನಲ್ಲಿ ಬೇಕಾದ್ರ ಒಂದು ತಿಂಗಳಲ್ಲಿ 2 ತಿಂಗಳ ಮದ್ವಿಕ್ಕಿಂತ ಮುಂಚಿತವಾಗಿ ಬಂದು ನಿಂತು ಹೋಗ್ತಾನ.
ಹ್ಞೂ, ಏನತ್ತಾರ ನಿನಗ?
ನಂದು ಕಿಮ್ಮತ್ ಕಟ್ತಾರನ?
ಏನಿಲ್ಲ.
ಎಂದೂ ಯಾವ ಕಾಲಕ್ಕೂ ಸಾಧ್ಯ ಇಲ್ಲ.
ಏನಿಲ್ಲ.
ನಾನು ಯಾವತ್ತೂ ತೊಳೆದ ಮುತ್ತಿದ್ದಂಗ ನಿನ್ನಂಗ ಕಿಮ್ಮತ್ ಕಟ್ಸ್ಕೊಳ್ಳೋ ಮನುಷ್ಯನ ಇದ್ದ ಶಂಕರ ಏ ಪ್ರಾಣ ಜ್ಯೋತಿ ನಿರ್ಭೈಲ ಅವನ ಹೊರತ ಯಾರು ಇದ್ದಿದ್ದಿಲ್ಲ.
ಹಾ ಹಾ. ಹೌದೌದ. ಪ್ರಾಣ ಜ್ಯೋತಿ ನಿರ್ಭೈಲ ಅವನ ವಾರ್ತ ಯಾರ್ ಎದೆಲ್ಲ.
ಸಾಂಬಣ ಹೊರತ ಯಾರು ಇದ್ದಿದ್ದಿಲ್ಲ.
ಯಾರು ಎದೆಲ್ಲ.
ಏ ಬೈರೂಪ್ ಶಂಕರ
ಏನ್ ಮಾಡ್ಯಾನ?
ಅವಾಗಿಲ್ಲ ಕಾರ.
ಹೌದೌದ.
ಬೈಲರೂಪ ಶಂಕರ ಅವಾಗಿಲ್ಲ ಅವಾಗಿಲ್ಲ ಕಾರ ನೋಡ, ಅವಾಗಿಲ್ಲ ಕಾರ, ಅವಾಗಿಲ್ಲ ಆಕಾರ. ಏ ಬೈಲರೂಪ ಶಂಕರ ಅವಾಗಿಲ್ಲ ಕಾರ ನೋಡ ಬೆಚ್ಚ ಮಾಡಿದನ ಪೂರ ಶಕ್ತಿ ಎದ್ದಿದ್ದಿಲ್ಲ.
ಏನ್ ಮಾಡ್ಯಾನ? ವೇಷ ಮಾಡಿದಾನ ಪುರ ಶಕ್ತಿ ಎದೆಲ್ಲ ಹೇಳ ಅವ್ವ ಎದೆಲ್ಲ ಹೊಟ್ಟೆ ಬಂದಾಳಲ್ಲ.
ಇನ್ನೊಮ್ಮೆ ಕೇಳ ಅವ್ವ ಎದ್ದಿದ್ದಿಲ್ಲ, ಬೆಚ್ಚ ಶಕ್ತಿ ಹುಟ್ಟಿ ಬಂದಾಳಲ್ಲ. ಇವರ ಶಕ್ತಿ ಹುಟ್ಟಿ ಬಂದಾಳಲ್ಲ.
ಹೊಟ್ಟೆ ಬಂದಾಳಲ್ಲ.
ಏ ಶಕ್ತಿ ನೋಡ್ಚಾನೇಶ್ವರ
ಏನ್ ಮಾಡ್ಯಾನ?
ಈ ಸೃಷ್ಟಿಗೆ ಅವನ ಅಧಿಕಾರ.
ಹೌದ್ ಹೌದ.
ಏ ಶಕ್ತಿ ನೋಡ್ಚಾನೇಶ್ವರ ಸೃಷ್ಟಿಗೆ ಅವನ ಅಧಿಕಾರ.
ಹೌದ್ ಹೌದ.
ನೋಡ ಮಂಡನಾಥ ತಯ್ಯಾರ ಇಂಗಳಿಗೂ ರಮಿಗೆ.
ಮನನಾಥ ತಯಾರ ಎಂಗಳಿಗೋರ ಮೇಗೆಲ ಹೇಳ ಎಂಗಳಿಗೋರ ಮೇಗೆಲ ಸಾಕಿ ಹೇಳ ಸಲ
ಇನ್ನೊಮ್ಮೆ ಕೇಳ ಇಂಗಳಿಗೂ ರಮಿಗಿಲ್ಲ. ಮಲ್ಲೇಶ ಹಿಂಗ ಸಖಿ ಹೇಳ್ಯಾನ.
ಮನುಷ್ಯ ಹೆಂಗ ಸಾಕಿ ಹೇಳ್ಯಾನ ಸಲ. ಏನೇನ್ ಹೇಳತ್ತೇಳ ತಮ್ಮ,
ಹ್ಞೂ, ಏನೇನ್ ಹೇಳತ್ತಾಳ ಕೇಳತ್ತಾಳ ಭಾಳ.
ಏನ್ ಕೇಳ್ತಾಳ?
ದೈವ ದೇವರಂತ ಬಾಯಿ ಮಾಡ್ತೀರಿ, ಎಲ್ಲಿ ಅದಾನ ನಿಮ್ಮ ದೇವರ?
ಆಹಾ,
ಯಾವ ಬಾಡ್ಯನ ಮಗ ಹಡದಾನ ಅವನಿಗೆ ಹೇಳ, ಅವ್ರ ತಾಯಿ ತಂದೆ ಹೆಸರು ಅಂತ ಕೇಳತ್ತಾಳ.
ಹಾ
ದೇವ್ರನ ಯಾರ ಹಡದಾರ?
ಹಾ, ಮತ್ತೇನ್ ಕೇಳ್ತಾಳ?
ಏನತ್ತಾಳು?
ಯಾರಿಗೆ ಪರಮಾತ್ಮ ಅದಾನಂದ್ರ ಯಾರಿಗೆ ಭೇಟಿಯಾಗ್ಯಾನ, ಯಾರಿಗೆ ತಿನ್ಸ್ಯಾನ, ಯಾರಿಗೆ ಉಣಸ್ಯಾನ, ಅವ ಇದ್ರ ಯಾರಿಗಾರ ಭೇಟಿಯಾಗಿದ್ರ ಹೇಳ.
ಹೋ ಹಾ, ಎಲ್ಲಿ ಅದಾನ? ಹೋ ಹೇಳು ಅಂತ ಹೇಳ್ತಾಳ.
ಭಾಳ ಮಂದಿಗೆ ಭೇಟಿಯಾಗ್ಯಾನ, ನಿನ್ನಂತವ್ರಿಗೆ ಭೇಟಿ ಆಗ್ತಾನ ನಮ.
ಹಂಗ್ಯಾಂಗ?
ಏ ಈ ಜಗತ್ತದೊಳಗ ಅವ ಅದಾನ ಇನ್ನೂ
ಹಾ ಹಾ, ಏನಾಗ್ಯದ?
ಈ ಗುಡ್ಡದೊಳಗಿನ ಒಂದು ಕಡ್ಡಿ ಅಳಿಗಾಡ್ಬೇಕಾದ್ರ, ಬರೇ ಒಂದು ಹುಲ್ಲಿನ ಕಡ್ಡಿ ಅಳಿಗಾಡ್ಬೇಕಾದ್ರ ಪರಮಾತ್ಮನ ಆಜ್ಞೆ ಇರ್ಲಾರ್ದ ಅಳಿಗಾಡುದಿಲ್ಲ ಅಂತೇಳಿ ಹಿಂಗ್ ಗ್ರಂಥ ಲೇಖಿ ಬರ್ದಿಟ್ಟಾರ.
ಹಾ ಹಾ, ಬರ್ದಿಟ್ಟಾರು.
ಮತ್ತ ಅವ್ವನ ಆಶೀರ್ವಾದದಿಂದ ಅಳಿಗಾಡ್ತೈತಿ ಅಂತ ಒಂದು ಗ್ರಂಥದೊಳಗರೆ ಬರಿಬೇಕಾಗಿತ್ತು,
ಏ ಬೇಕಲ್ಲ,
ಅಲ್ಲಿ ಇಲ್ಲ ಇವ್ರವ.
ಅಲ್ಲೆಲ್ಲಿ ಹೋಗ್ಯಾಳ ಇವ್ರವ್ವ?
ಮತ್ತ
ಏನತ್ತ?
ಭಾಳ ಹೇಳತ್ತೇಳ ತಮ್ಮ.
ಹ್ಞೂ, ಹೇಳತ್ತಾಳು.
ಏ ಅಕ್ಕನ ಆಗಮ ಇದ್ದಕ್ಕಿ ಏನೋ ಒಟ್ಟ ತಂದಿದ ಸಂಬಂಧ ಇಲ್ಲದ,
ಹೋ ಹಾ, ಗಾಂಡಿಲ್ಲದಾನ ಏನ್ ಮಾಡ್ಯಾಳತ್ತ?
ಗಂಡ ಇಲ್ಲದನ
ಹೋ ಹಾ,
ಹೊಟ್ಟೆ ತುಂಬಿಕೊಂಡು ಒಂದು ಮಗನ ಹಡ್ದಾಳತ್ತ.
ಹ್ಞೂ, ಹೇಳತ್ತಾಳು.
ಏ ಭಾಳ ಶಾಣೆ ಅದಾಳ.
ಹೆಂಗ ಶಾನೆ ಅದಾಳಕಿ?
ಅಲ್ಲ, ಗಂಡ ಇಲ್ಲದ ಹಡ್ದಾಳತ್ ಹೇಳಿದಿ ಬರೋಬರಿ ಐತಿ.
ಹಾ ಹಾ
ಏನ ಹಂಗ ಹಡ್ದಳು?
ಹಾ ಹಾ
ಏನ ಯಾರ್ದಾರ ಆಶೀರ್ವಾದ ಪಡ್ಕೊಂಡು ಯಾರರೇ ಕೈ ತೊಳ್ಕೊಂಡು ಉಗದಂತದ ಒಂದ ಅನ್ನದ ಅಗಳ ತಿಂದ ಹಡ್ದಳು?
ಹಾ ಹಾ ಹಾ, ಬರೀ ಅವ್ವಾಗೊಳದ ಅನ್ನ ತಿಂದ ಹಡದಾಳು.
ಏಯ್ ಸುಳ್ಳು ಹೇಳಕ್ ಹೋಗ್ಬೇಡ.
ಹಾ ಹಾ, ಸಾಧುರ ಅನ್ನ ಉಂಡಾಳಕಿ.
ಅಲ್ಲಿ ಕಲ್ಯಾಣದೊಳಗ
ಏನಾಗಿತ್ತು ಕಲ್ಯಾಣ ಒಳಗ?
ಎಷ್ಟೋ ಮಂದಿ
ಹಾ ಹಾ,
ಅಲ್ಲಿ ಶರಣರು ಊಟ ಮಾಡಿ ಕೈ ತೊಳ್ಕೊಂಡಂತ
ಏನ್ ಮಾಡಿದ್ರು? ಹಾ ಹಾ,
ಮೋರಿಲೆ ನೀರು ಹೋಗ್ತಿದ್ವು. ಅಂತ ನೀರಿನೊಳಗ ಅನ್ನದ ಅಗಳ ಹರ್ಕೊಂಡು ಹೋಗಿತ್ತು.
ಏನಾತ ಅವಾಗ?
ಇವ್ರ ಅಕ್ಕ ನಾಗಮ್ಮ ಹೊಂಟಿದ್ರ ಹಾದಿ ಹಿಡ್ದ,
ಹಾ ಹಾ, ಏನಾತು?
ಆಹಾ ಅನ್ನ ಪ್ರಸಾದ ಇಲ್ಲಿ ಬಿದ್ದತ್ಲ್ಯಾ, ಬ್ಯಾಡ ಇದನ್ನ ಉಣ್ಬೇಕಂತ ಹೇಳಿ ಅದನ್ನ ಅನ್ನದ ಅಗಳ ಯಾವಾಗ ಉಂಡಾಳ ನೋಡ,
ಹಾ ಹಾ, ಅವಾಗ ಏನಾಗೈತಿ?
ಅವಾಗ ಗರ್ಭಧಾರಣ ಆಗೈತಿ.
ಹೋ ಹಾ, ಹೌದ್ ಹೌದ್ರಿ.
ಅದು ನಮ್ಮವ್ರದ. ಆ ಕೆಟ್ಟ ಅಲ್ಲ.
ಹೋ, ಏನಾಗೈತಿ ಮಾತ?
ಈ ಜಗತ್ತದೊಳಗ ಸೃಷ್ಟಿ ನಿಯಮದೊಳಗ ಆದ್ರೂ ಈ ಜಗತ್ತದ ಇಲ್ಲಿ ನನ್ನ ತಾಯಿಗಳು ಕೂತಾರ, ಅವ್ರನ್ನು ಕೇಳು, ನಿನಗೂ ಗುರ್ತೈತಿ.
ಹೋ ಹಾ ಅಪ್ಪ ಅದ ದೊಡ್ಡವ.
ಅಪ್ಪ ದೊಡ್ಡವದಾನು, ಅವ್ನು ಬೇಕನ್ನೋದು ನಿನಗೂ ಈಕಿಗೆ ಗೊತ್ತೈತ್ರಿ.
ಏ ಗೊತ್ತೈತಿ.
ಸುಮ್ಮ ಹೇಳ್ತಾಳೆ ಇಲ್ಲಿ.
ಏನತ್ತ?
ಅವ್ವನ ಬೆಳೆಸ್ಬೇಕಂತ ಹೇಳತ್ತಾಳು.
ಹ್ಞೂ ಅವ್ವ ದೊಡ್ಡ ಆಕಿ.
ಇಂಥ ಮಾತು ಹೇಳಕ್ ಹೋಗ್ಬೇಡ.
ಹಾ ಹಾ ಎಲ್ಲಿ ದೊಡ್ಡವದೀನಿ ಗಂಡ.
ಮತ್ತೆ ಹೇಳ್ತಾಳ ತಮ್ಮ, ಹೆಣ್ಣಿಗಾಗಿ ಸತ್ತವರು ಕೋಟಿ.
ಹ್ಞೂ ಏನತ್ತ? ಹಾ ಹಾ ಮಣ್ಣಿಗಾಗಿ ಸತ್ತಾರು ಕೋಟಿ ಕೋಟಿ ಜನರು, ನಿನಗಾಗಿ ಸತ್ತಾರ ಒಬ್ಬರನ್ನ ಖಾನೆ ರಾಮನಾಥ ಅಂತ ಹೇಳ್ತಾಳ.
ಹೌದು, ಹೆಣ್ಣಿಗಾಗಿ ಸತ್ರತ್,
ಹ್ಞೂ ಹೆಣ್ಣಿಗಾಗಿ ಅಂತ ಹೇಳ್ತಾಳು, ಅದನ್ನು ಈಕಿನ ಹೇಳ್ತಾಳ.
ಮಣ್ಣಿಗಾಗಿ ಸತ್ರ. ಇವತ್ತ ಹೆಣ್ಣು ಬೆಳೆಸ್ತಾನಂತ ಹೇಳ್ಕಿಂದ ಬೇಡಿದ ರೊಕ್ಕ ತೊಂಡ ಮದರ್ಕಂಡಿ ಗ್ರಾಮದೊಳಗೆ ಬಂದದಿ.
ಏ ಬಂದಾಳ್ರಲ್ಯಾ?
ಇದು ಮದರ್ಕಂಡಿ ಗ್ರಾಮ ಅಂದ್ರ ಹೆಣ್ಣಿನ ಸ್ಥಳ ಐತಿದ, ಹೌದಿಲ್ಲ?
ಹಾ ಐತಿ ಐತ್ರಲ್ಯಾ. ಹಾ ಹಾ
ಮತ್ತೆ ಇಂಥ ಊರಾಗ ಬಂದ ಹೆಣ್ಣಿಗಾಗಿ ಸತ್ತವ್ರ ಕೋಟಿ,
ಹಾ ಹಾ ಮಣ್ಣಿಗಾಗಿ ಸತ್ತಾರು ಕೋಟಿ.
ನಿನ್ನ ಪಾರ್ಟಿ ಬೀಳ್ತತ್ಯೋ ಏನು ಹೇಳ್ತತ್ಯೋ?
ಹ್ಞೂ ಹೆಂಗ
ಹೆಣ್ಣು ಬೆಳೆಸಲಾಕ ಬಂದದಿ.
ಹೆಣ್ಣು ಬೆಳೆಸಲಾಕ ಬಂದಾಳ.
ನಿನಗಾಗಿ ಸತ್ತವರನ್ನ ಒಬ್ರನ್ನು ಕಾಣೆ ರಾಮನಾಥ ಅಂದನವ.
ಹಾ ಹಾ
ಅಂದ್ರ ಪರಮಾತ್ಮನ ಬೆನ್ನ ಹತ್ತಿದವ್ರನ್ನ ಸಾಯಿ ಕೊಡುದಿಲ್ಲತ್ತ ನನ್ನ ಭಗವಂತ.
ಹೌದೌದ್ರಿ,
ಎಂತಿಂತವ್ರನ್ನ ಕಾಪಾಡ್ಯಾನ.
ಪರಮಾತ್ಮ ಕಾಪಾಡ್ಯಾನ.
ನಿಮ್ಮವು ಯಾರನ್ನ ಕಾಪಾಡ್ಯಾಳ?
ನಿಮ್ಮವು ಯಾರನ್ನ ಕಾಪಾಡ್ಯಾರ ಹೇಳು ಅಂತ ಹೇಳಿದ್ದೀವಿ ನಾವ.
ಅದನ್ನ ಬಿಟ್ಟಾಳ ತಮ್ಮ.
ಓ ನಾ ಇಲ್ದ ನೀ ಯಾವಾಗ ಗಂಡ ಆದಿ?
ಹ್ಞೂ, ನಾ ಇಲ್ದ ಯಾವಾಗ ಗಂಡಾದಿ?
ಏ ಬಹಳ ಮಂದಿ ಆಗ್ಯಾರ ಗಂಡ್ರ. ಹರಿಯುವ ಹಾವಿನ ಗಂಡ, ಉರಿಯುವ ಕಿಚ್ಚಿನ ಗಂಡ.
ಹಾ ಹಾ, ಚಾಡಿ ಚಪಾತಿ ಹೇಳಕ್ಕಿ ಗಂಡ.
ಓ ಹಾ ಕೊಲ್ಲಾಪುರ ಮಹಾಲಕ್ಷ್ಮಿ ಗಂಡ.
ಹೌದು,
ಮೂರ್ ಲೋಕ ಪುಂಡಿ ಪಚಾಕಿ ದೋಸ್ತರ ದಿನ
ಅಲ್ಲಿದಾಳ ನೀವ್ರವು.
ಅಲ್ಲೆಲ್ಲಿ ಹೋಗ್ಯಾರ ನೀವೆಲ್ಲ? ಅವಾಗ ಕಸ ತೆಗಿಲಕ್ ಹೋಗಿರೇನು?
ಮೂರ್ ಲೋಕದ ಗಂಡ ಅನ್ಸ್ಕೊಂಡ ನಾವು.
ಹಾ ಎಲ್ಲಿ ಹೋಗ್ಯಾರ ಯಾವಾಗ ನೀವ?
ಅಲ್ಲಿ ಹೋಗ್ಬೇಕು ನೋಡ್ನು ಬಬಲಾದಿ, ಈಕೆ ಬಬಲಾದಿ ಹೋಗಿಲ್ಲ.
ಹಾ
ಅಲ್ಲಿ ಇವ್ರ ದಗದನು ಇಲ್ಲ ಅಲ್ಲಿ ಬಬಲಾದ್ಯಾಗ.
ಇವ್ರು ಅವಾಗಳು ಹೋಗವ್ರ ಈ ಕಡೆ ಹಿರುಗುಡ್ಡಕ್ಕ.
ಇರುಗುಡ್ಕ ಈ ಕಡೆ ಇವತ್ತರ ದಗದ ಖರೆ ಅಲ್ಲಿಲ್ಲ.
ಹ್ಞೂ ಈ ಕಡೆ. ಹಾ ಹಾ
ಇಂಥ ಸುಳ್ಳು ಹೇಳಕ್ ಹೋಗ್ಬೇಡ.
ಹಾ
ನಿನಗೇನಾರೇ ನಿಮ್ಮ ಅವ್ವನಿಂದ ಆದಂತ ಸತ್ಯ ಮಾತು ಹೇಳ
ಹಾ ಹೇಳು.
ಅಂದ್ರ ನಿನಗ ಜಗತ್ತ ಮೆಚ್ಚುಗೆ ಮಾಡ್ತತಿ.
ಹಾ ಪರಮಾತ್ಮ ಎಲ್ಲ ಸೋತಾನು ಅಂತ ಹೇಳ್ತಾಳ ಪಗಡಿ ಆಟದೊಳಗ.
ಹಾ
ಹಾ ತ್ರಿಶೂಲ ಸೋತ, ಎಲ್ಲಾ ಸೋತಾನು ಅಂತ ಹೇಳ್ತಾಳ.
ಹಾ, ಎಲ್ಲ ಸೋತಾನು
ಈಗ ಫೋಟೋದೊಳಗ ನೋಡಿಲ್ಲ ನಾ ಪಕ್ಕ ತ್ರಿಶೂಲ ಐತೆ ಅವನ ಕೈಯಾಗ.
ಹೆಂಗ್ರಿ? ಏ ಎಲ್ಲ ಸೋತ್ರ ನೀವು ಹೊಳ್ಳಿ ಹಾಕೊಟ್ಟಿ, ಮತ್ತ ಇಟ್ಟೆಲ್ಲ ನೀ ಗೆದ್ದಕಿ ಪಾರ್ವತಿ ಈಚೆ ಕಡೆ ಹಾಕಿದೀನಿ.
ಹಾ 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 ಏನಾತು? ಹಾ ಈಚೆ ಕಡೆಗೆ.
ಮತ್ತ ದ್ರಾಕ್ಷಾಯಿಣಿ ಇದ್ದಾಗ ಅಲ್ಲಿ ಏನ್ ಸೋತಾನೋ, ನೀ ಯಾಕೆ ಸುಟ್ಕೊಂಡು ಸಾಧ್ಯ ಅಲ್ಲಿ?
ಹಾ ಏನಾತು? ಹಾ
ನಿನಗೆ ನಾವು ಸಾಯತ್ ಹೇಳಿದ್ದು?
ಏನಿಲ್ಲ.
ನಿಂದ ನೀ ಗಂಡನ ಮಾತು ಮೀರಿ ಬಂದದ ಕಾಯಿಗೆ ಸುಟ್ಕೊಂಡು ಸತ್ತದಿ.
ಹೌದೌದ್ರಿ.
ಹಿಂದಗಡೆ ಪಾರ್ವತಿಯಾಗಿ ಬಂದ ಹಿಮಾಚಲ ಪರ್ವತದ ಮ್ಯಾಗ ಅವನ ನನ್ನ ಗಂಡ ಆಗ್ಲಿ ಅಂತ ಹೇಳಿ ತಪ ಮಾಡಿದಕಿ ಹೆಣ್ಣು ನೀನ.
ಏನ್ ಮಾಡ್ಯಾರ? ಹಾ ಹಾ ನೀನ
ನೀನ ನನ್ನ ಹ್ಯಾಂತಿ ಆಗ್ಲಿ ಅಂತ ಹೇಳಿ ತಪ ಯಾರೇ ಮಾಡ್ಯಾರ ನಾತ ನಿನ್ನ ಕೇಳೇನಿ.
ಹಾ ಕೇಳಿರ್ಲ.
ಸುಮ್ಮ ಬರ್ತಿದ್ರ ಕುನ್ನಿಗತೆ ಹೇಳ,
ಓ ಹೇಳು.
ಬರ್ದಿದ್ರ ನಿನ್ಗೇನು ತಸ್ತಿ ಇಲ್ಲ.
ಏನಿಲ್ಲ.
ಯಾಕಂದ್ರ
ಹಾ ಯಾಕ?
ಏನು ಹೇಳ್ತಾಳೋ ಏನು ಕೇಳ್ತಾಳೋ ತಮ್ಮ.
ಹಾ ಹಾ ಈಗ ಬಂದಾಳ ಮಾತ.
ಯಾಕಂದ್ರ ಏನ್ ತಂದಾಳು?
ನಿನಗ ಒಂದ ಪಿಸಿವತ್ತ, ಈಗೀಗ ನಾಲ್ಕು ಪಿಸಿವತ್ತ.
ಪಿಶಿವಿ ಪಿಶಿವ್ಯಾಗ ಶಾನ್ಯ ಕಾಣ್ತಾಳ.
ಹ್ಞೂ. ಇವ್ರ ಪಿಸಿವಾಗ ಶಾನೆ ಅದಾರ.
ಮತ್ತ ಆ ಪಿಶಿವ್ಯಾಗ ಬದುಕ ಇಡಾವ ಯಾರು
ನಮ್ಮವ.
ನೋಡು. ನೀವು ಪಿಶಿವ್ಯಾಗ ನಿಮ್ಮದ ಇಟ್ಕೋರಿಲ್ಲ ಬದುಕ.
ಏ ಟೇಜ್ರಾಗ ರಾಕಿದ್ರ ಚಂದ ಕಾಂತ ಟೇಜ್ರಿ.
ಟೇಜ್ರ ರೊಕ್ಕ ಇಡಾವ್ ನಾನ, ಟೇಜ್ರಿ ಚಾವೆ ನನ್ನ ತಿಲಿ,
ಹ್ಞೂ ನಿನ್ನ ತಕ್ಯಾನ.
ನಿನ್ನ ತಿಲಿ ಇಕ್ಕಿ ತಿಲಿ ಖುಲ್ಲಾ ಡೇಬಿ.
ಹ್ಞೂ. ಏ ಈಕಿಗೆ ಐತ್ರಲ್ಲ ಒಲಿ ಮುಂದೆ ಕಟ್ಟಿಗೆ ಹಾಕೋದು.
ಏನು ತಮ್ಮ ಈಕಿ ತಿಳ್ಕೊಂಡಾಳ ಹಂದಿಗೊಂದು ಮಾದೇವಿ, ಇಷ್ಟೆಲ್ಲ ಜಗತ್ತದೊಳಗ ನಾನು ದೊಡ್ಡಕ್ಕೆದನಂದ್ರ ನನ್ನ ತಲೆ ಪಿಶಿವಿ ಹೆಚ್ಚದಾವ ಇವನ್ಕಿತ್ತ ನಾ ಹೆಚ್ಚಿನಕ್ಕೆ ತಿಳ್ಕೊಂಡಾಳ.
ಹಾ ಹಾ ಏನತ? ಹಾ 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 ಹೌದ್ ಹೌದ್ರಿ.
ಏ ನಿನ್ನಿಂದ ಏನೇನು ಜಗತ್ತದೊಳಗಿಲ್ಲ ಅಂತ ಸುಳ್ಳು ಮಾತು ಮಾತಾಡಬೇಡ.
ಹಾ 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 ಹಾ
ಈ ಪಿಶಿವಿ ಇದು ತೊಗಲ.
ಹಾ ಹಾ ನಿಂದ ಒಂದ ಮನಿ, ನಾನು ಎರಡು ಮನಿ.
ಹ್ಞೂ ಕೊಟ್ಟದ ಮನಿ ಒಂದ ಮತ್ತು ತವ್ರ ಮನಿ ಒಂದ, ಇವು ಹಿಡ್ಕೊಂಡು ಎರಡು ಮನಿ ಹೇಳ್ತಾಳ.
ಹ್ಞೂ ಹೇಳತ್ತಾಳು. ಹ್ಞೂ ಹೇಳ್ತಾಳ.
ಏ ಮತ್ತೊಂದು ನಾಲ್ಕು ಮಾಡ್ಕೊಲ್ಲ, ಮತ್ತೊಂದು ಹೆಚ್ಚಾಗ್ತಾವ ಮನಿ.
ಹಾ ಮತ್ತೊಂದ್ ನಾಲ್ಕು ಮಾಡ್ಕೊಲ.
ನಾ ಇದ್ದ ಮನ್ಯಾಗ ನಿನ್ನಂತವ್ರನ್ನ 10 ಮಂದಿನ ಗುದ್ದಿ ತರುವಂತ ಪಾವರ್ದವ್ ನಾ ಅದನು, ನಂದೆಂತ ಪಾವರ್ ಇರ್ಬೇಕು ಇದನ್ನ ಹೇಳ.
ಹಾ ಹಾ ಕೃಷ್ಣ ಪರಮಾತ್ಮ ಏನ್ ಮಾಡ್ಯಾನ?
16,000 ಹೆಂಡ್ರನ ಆಳ್ಯಾಣ,
ಹಾ ಹಾ 16,000 ಹ್ಯಾಂಡ್ರ ಆಳಿ ಮತ್ತೇನು ಮ್ಯಾಲ ಏನಂದಾರು?
8 ಮಂದಿ ಪಟ್ಟ ಸ್ತ್ರೀಯರ್ದವ,
ಹ್ಞೂ ಮತ್ತ ಹೋದಾಗ ಬಂದಾಗ ಇವು ಅಡಪಿ ಜುಡಿಪಿ ಬ್ಯಾರೆ.
ಇಂಥವು ಅವು ಬೇರೆ.
ಹೋ
ಇಟ್ಟೆಲ್ಲ ಇರ್ಲಾಕಾಗಿ ಬಾಲ ಬ್ರಹ್ಮಚಾರಿ ಅಂತ ಹೇಳಿ ಬಿರ್ದ ಪಡೆದಂತ ನನ್ನ ಕೃಷ್ಣ ಪರಮಾತ್ಮ ಅದಾನ.
ಹಾ ನಾನು.
ಈಕಿನೂ ಒಂದೆರಡು ಆಳೆ ಬ್ರಹ್ಮಚಾರಿ ಅನ್ಸ್ಕೋತಾಳ.
ಹ್ಞೂ ನಿನಗೆ ಎರಡು ಮನಿ ಅದಾವಲ್ಲ ಮತ್ತ.
ಹ್ಞೂ 2 ಮಣಿ ಅದಾವ್ರಿ, ನಾನು ಬ್ರಹ್ಮಚಾರಿ ಆಗ್ತನು.
ಹಾ ಹಾ
ಈಗ ಒಂದು 4 ದಿನ ಆತು ಹೋಗೇನ್ರಿ, ಅದೇನು ಸಂಬಂಧ ಇಲ್ಲ ಅನ್ಬೇಕು.
ಹಂಗ್ಯಾಂಗ?
ಇದು ಮುಡ್ಚಟ್ ಗಡಿಗಿದ್ದಂಗ ಐತಮ್ಮ.
ಹೆಂಗ್ರಿ?
ಇದು ಒಮ್ಮೆ ಹೋಗೋದಲ್ಲ, ಬರೇ ನಾನು ಅತಿಲಿ ಬರೇ ಒಂದು ದಿನ ವಸ್ತಿ ಮಾಡಿ ಹೋಗಿ ನಿನ್ನ ಮೋಹ ಕಿಮ್ಮತ್ ಕಟ್ಟಿ ಬಿಡ್ತಾರ.
ಹಾ ಹಾ ಏನತ್ತಾರು?
ಹೇ ಯಾರೋ ಈಕೆ ನೋಡ್ಲಾಕ್ ಬಂದ್ರೆ ಏ ಮಾನ್ಯ ಅಲ್ಲಿ ಬಳಗಿರ ಅಂತಿಲ್ಲಿ ನಿಂತು ಬಂದೈತಿ ಅದನ್ನ ನೋಡ್ತಿರ್ತಾರ.
ಹಾ ಹಾ. 15 ದಿನ ಹೋಗಿ ಬಳಿಗಿರಿ ಅಂತ ನಿಂತ ಬಂದತ್ತಿದ.
ಅದ ಮತ್ತ ನಾ ನಿನ್ನಲ್ಲಿ ಬೇಕಾದ್ರ ಒಂದು ತಿಂಗಳಲ್ಲಿ 2 ತಿಂಗಳ ಮದ್ವಿಕ್ಕಿಂತ ಮುಂಚಿತವಾಗಿ ಬಂದು ನಿಂತು ಹೋಗ್ತಾನ.
ಹ್ಞೂ, ಏನತ್ತಾರ ನಿನಗ?
ನಂದು ಕಿಮ್ಮತ್ ಕಟ್ತಾರನ?
ಏನಿಲ್ಲ.
ಎಂದೂ ಯಾವ ಕಾಲಕ್ಕೂ ಸಾಧ್ಯ ಇಲ್ಲ.
ಏನಿಲ್ಲ.
ನಾನು ಯಾವತ್ತೂ ತೊಳೆದ ಮುತ್ತಿದ್ದಂಗ.
ಹಾ ಹಾ.
ನಿನ್ನಂಗ ಕಿಮ್ಮತ್ ಕಟ್ಸ್ಕೊಳ್ಳೋ ಮನುಷ್ಯ ನಾ ಅಲ್ಲ.
ಅಲ್ಲ ಅಲ್ಲ.
ಅಣ್ಣನ 16,000 ಹೆಂಡ್ರನ್ನ ಆಳಿದ್ರು ಕೃಷ್ಣ ಪರಮಾತ್ಮ ಬಾಲ ಬ್ರಹ್ಮಚಾರಿ ಅಂತ ಹೇಳಿ ಬಿರ್ದ ಪಡ್ದ ನಾವು.
ಏನ್ ಮಾಡ್ಯಾನ? ಹೌದ್ ಹೌದ್ರಿ.
ಮತ್ತ ಸದ್ಯಕ್ಕ ಈಗ ಸದ್ಯಕ್ಕ ಗ್ರಂಥ ಲೇಖಿ ಒಳಗಾದ್ರೂ ಅವ್ ಬ್ರಹ್ಮಚಾರಿ ಅಂತ ಹೇಳಿ ಲೇಖಿ ಐತಿ.
ಹಾ ಹಾ. ಹಾ, ಲೇಖಿ ಐತ್ರಲ್ಲ.
ಮತ್ತ ಇವ್ರಕಿ ಯಾವ ಕೆರೆ?
ಹಾ ಹಾ, ನಾ ಕಾಳಿ ಬ್ರಹ್ಮಚಾರಿ ಅಂತ ಹೇಳ್ಬೇಕಲ್ಲ.
ಏ ತಮ್ಮ, ನಾಲ್ಕಕ್ಕೆ ಹೋಗ್ಯ ನೀವು.
ಹೋ ಹಾ.
ಒಂದ್ ಬಿಟ್ಟು ಎರಡನೇದಕ್ಕ ಉಡಿಕಿ.
ಏನತ್ತಾರು? ಹಾ, ಹುಡುಕಿಯಾಗಿ.
ಉಡುಕಿ ಆಗೇ ನೀ ಕುಡುಕಿ ಹೊಡಿದತ್ತಾರ.
ಹೋ ಹಾ.
ಅದಕ್ಕ ನೀ ಯಾವಾಗೂ ನನ್ನ ಜೋಡ ಆಗ್ಲಕ್ ಸಾಧ್ಯ ಇಲ್ಲ.
ಹೆಂಗ? ಹೋ ಹಾ.
ಸುಮ್ಮ ಏನು ಮಾತಾಡ್ತಿ ಮಾತಾಡ ಖರೇ, ಸತ್ಯ ಮಾತನ್ನುವಂಥದ್ದು ಜಗತ್ತದೊಳಗ ನಡೆದಿರ್ಬೇಕು ಅಂತದ್ ಸತ್ಯ ಮಾತು ಹೇಳತ್ತ ನಿನಗೆ ಹೇಳೇನಿ.
ಹಾ ಹಾ. ಹೌದೌದು ಹೇಳ್ಯಾರ್ಲ.
ಅದನ್ನು ಬಿಟ್ಟತಿ.
ಹಾ, ಏನ್ ಹೇಳತ್ತಾಳು?
ಈಗ ಎಲ್ಲಿದಾನ ದೇವ್ರ?
ಹೋ ಹಾ.
ಯಾರಿಗೆ ಕಾಣಿಸ್ಯಾನು?
ಯಾವ ಭಾಡ್ಯನ ಮಗ ಹಡದಾನ ಅವನಿಗೆ ಹೇಳ ಅವ್ರ.
ಹ್ಞೂ, ಅವನ್ಯಾವ ಹಡ್ದಾನು?
ಹೋ, ದೇವ್ರನ ಯಾರು ಹಡದಾರು ಅಂತ ಕೇಳತ್ತಾಳ.
ಏ ಹಂಗ ಮಾತಾಡ್ಲಕ್ ಹೋಗ್ಬೇಡ.
ಹಾ ಹಾ ಹಾ.
ಅಣುರೇನತ್ರನ ಕಾಷ್ಟದಲ್ಲಿ ವ್ಯಾಪಿಸ್ಕೊಂಡಂತ ಇರುವಂತ ಭಗವಂತದಾನು.
ಪರಮಾತ್ಮ ಅವನ ಅದಾನ.
ಸರ್ವ ಜೀವಿಗಳಲ್ಲಿ ಆದ್ರೂ ವ್ಯಾಪಿಸ್ಕೊಂಡಂತ ಇರುವಂತ ಭಗವಂತ ಅವದಾನ.
ಅವನ ಅದಾನು.
ಹೆಣ್ಣಿನಲ್ಲಿ ಇರುವಂತವನು ಅವನದಾನು, ಗಂಡಿನಲ್ಲಿ ಇರುವಂತವನು ಅವನದಾನು,
ಹಾ, ಮ್ಯಾಗಿದ್ದವನು ಅವನ, ತೆಳಗಿದ್ದವನು ಅವನ.
ಈಕಿ ಒಳಗಿದ್ದವನು ಅವನ, ಹೊರಗಿದ್ದವನು ಅವನ.
ಅವನ ಅದಾನು.
ಅವ ಅವಿನಾಶ ಅವಿನಾಶ ಅಂದಾರ ಅವಂಗ.
ಹಾ ಹಾ. ಇವ್ ಇನ್ನ ಮಾಸ್ತರ್ ಬಿಡವಲ್ಲ.
ಏನ?
18 ಪುರಾಣದ ಪರಮಾತ್ಮನ ಹೆಸರು ಎಲ್ಲಿ ಐತಿ ತೋರ್ಸನಿ.
ಏ ನಿನಗ ಆಗಲೇ ಹೇಳಿ ತಿಳಿಲಿಲ್ಲ
ಹೋ ಇನ್ನ ಹೆಂಗ ಹೇಳ್ಬೇಕು ಇವಂಗ?
ಅಲ್ಲ ನೀನ.
ಹೋ
ಇನ್ನು ತೊಡೆದಿಂದಾಗ 4 ಮಂದಿ ಎತ್ತಂಗಾಗ್ಯಾರ, ಇನ್ನರೇ ತಿಳಿಬೇಕ ನಿನಗ.
ಇನ್ನ ಯಾನಾರ ಕೇಳ, ಮತ್ತೊಂದು ಬೇರೆ ಖರೆ ಇಂತಾದ ಕೇಳಬೇಡ.
ನೀನು ಯಾಕಂದ್ರ ಒಳ್ಳೆ ಇನ್ನೂ ಶಾನ್ಯ ಮನ್ಸ್ಕೊಂಡು ಅನ್ಸ್ಕೊಳ್ಳೋ ಲ್ಯಾಕ ಐತಿ, ಅನ್ಸ್ಕೋ.
ಹೆಂಗ? ಆಯ್ತಾಯ್ತ್ರಲ್ಲ. ಹಾ ಹಾ.
ಆದ್ರ ಇಲ್ಲಿ ಗ್ರಂಥ ಅಭ್ಯಾಸ ಮಾಡಿದಂತ ದಿವ್ಯ ಜ್ಞಾನಿಗಳದಾರು, ಹಂಗ ಮಾತಾಡ್ಲಕ್ ಹೋಗ್ಬೇಡ.
ಹಾ ಹಾ ಹಾ. ಮಹಾಭಾರತ ಪುರಾಣ ಒಳಗ ಓದಿ ನೋಡು ನೀನು.
ಏ ಮಹಾಭಾರತ ಓದ, ರಾಮಾಯಣ ಓದ, 18 ಪುರಾಣ ಓದಿದವ್ರನ್ನರೇ ಕೇಳ, ನಿನಗ ಓದುದಾಗುದಿಲ್ಲ.
ಹಾ ಹಾ. ಹಾ ಹಾ. ಬ್ರಹ್ಮವ್ಯರ್ಥ ಪುರಾಣ ಓದ.
ಏನು ಯಾವ್ದು ಓದ್ತಿ ಓದು, ಎಲ್ಲಾದ್ರೊಳಗ ಭಗವಂತ ಅದಾನ.
ಹಾ, ಅದಾನ
ಪರಮಾತ್ಮ ಇರ್ಲಾರ್ದ ಇಲ್ಲ.
ಹಾ ಹಾ ಹೆಂಗ?
ನೀ ಮಾತ್ರ ಶಾಶ್ವತದನ್ನ ಹೇಳ್ಕೊಂಡ ನಾನು ಅವಿನಾಶದನ್ನ ಹೇಳಿ ಒಂದು ಗ್ರಂಥದೊಳಗರೆ ಲೇಖಿ ಪ್ರಕಾರ ಬಾ ಅಂದ್ರ ಮದರ ಖಂಡ್ಯಾಗ
ಹಾ ಅಂದ್ರ ಅದಕ್ಕೆ ಹೇಳ್ತಲ್ಲ ಜೇಡ ದಾಸಿಮರ, ಎಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ, ಸುಳಿದ ಸೂಸುವ ಬೀಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನ್ನು ಉಂಡು ಅನ್ಯರ್ನ ಹೊಗಳುವ ಇಂಥ ಕೂನಿಗಳಿಗೆ,
ಏನತ್ತಾರು? ಹೌದು ಹೌದು, ಹೌದು ಹೌದು. ಎಂಥವ್ ಇಂಥ ಕುಣಿಗಳಿಗೆ
ಈ ಹಂದಿಗೊಂದು ಕೂನಿಗಳಿಗೆ
ಏನೇನಲ್ಲಿ ರಾಮನಾಥ.
ನೋಡ ಹೆಂಗ ಹೇಳ್ತಾ ಜೇಡ ದಾಸಿಮಾರ.
ಹೌದು ಹೌದು ತಮ್ಮ,
ಇವ್ ಬಂದಾನ ಪರಮಾತ್ಮ ಎಲ್ಲಿ ಅದಾನ?
ಹಂಗ ಕೇಳವ.
ಹೋ
ಏ ಹಂಗ ಮಾಡ್ಲಕ್ ಹೋಗ್ಬೇಡ, ಯಾಕಂದ್ರ ಇಲ್ಲಿ ಜ್ಞಾನಿಗಳಿರ್ತಾರು.
ಹಾ ಹೌದೌದ್ರಿ.
ಎಷ್ಟೋ ಮಂದಿ ನೀ ಮಾತಾಡುವಂತ ಮಾತ ಕೂತ ಅಲ್ಲೇರೆ ಕೇಳ್ತಿರ್ತಾರು.
ಏನಾಗ್ಯದ?
ಜ್ಞಾನದ ಮಾತೈತೋ ಅನ್ನೋ ಅಜ್ಞಾನದ ಮಾತೈತಿ ಅನ್ನುವಂಥದ್ದು ಚೆಕಿಂಗ್ ನಡೆದಿರ್ತೈತಿ.
ಹಾ ನಡ್ದದ.
ಅಲ್ಲಿ ಪಾಸಾಗ ಅಂದ್ರ ನೀ ಇವತ್ತ ಹೆಣ್ಣು ಬೆಳೆಸ್ಲಾಕ ಬಂದದಕ್ಕೆ ಸ್ವಾರ್ಥಕ.
ಹಾ ಹಾ ಅಂದ್ರ ಹೋ ಹಾ
ಮತ್ತ ನೀ ಏನ್ ಮಾಡ್ಲತ್ತಿಲ್ಲ
ನೋಡ್ಲಾಕ ಯಾಕೆ 4 ಮಂದಿನ ತಂದ್ರಿ? ಮದುವೆಗೆ ನಾವು 100 ಮಂದಿನ ತಂದಿವು, ಒಂದು ಟ್ರಕ್ ಮಂದಿನ ತಂದಿವು. ನಾ ನಿಮ್ಮ ಮನೆಗೆ ಒಬ್ಬಕಿನ ಬಂದ ನಾನು ಡಿಗ್ರಿ ಎಟ್ಟ ಅಂತ ಹೇಳ್ತಾಳಕಿ ಮಾದೇವಿ.
ಹೇಳ್ಯಾಳನ?
ಹೋ
ನೋಡ್ಲಾಕ ಯಾಕ ನಾಲ್ಕು ಮಂದಿ ಬಂದ್ರೆ?
ಹೋ ಹಾ ಮದುವೆಗೆ ಯಾಕೆ 100 ಮಂದಿನ ತಂದ್ರಿ? ನೀವು ಒಬ್ಬನ ಬರ್ಬೇಕಲ್ಲ, ದೊಡ್ಡ ಗಂಡಾಳ ಐತಿ ಅಂತ ಹೇಳ್ತಾರ.
ಓಹೋ, ನೀಟೆಲ್ಲ ತಂದ್ರೂ ನಾ ಒಬ್ಬಕ್ಕೆ ಬಂದನ ನಿಮ್ಮ ಮನೆಗೆ, ನಾ ಹೆಚ್ಚಿನ ಕಿಯತಿ ಕೇಳ್ತಾಳ.
ಹೋ ಹಾ ಹೋ ಹೇಳತ್ತಾಳು.
ಏಯ್ ಹಂಗ ಸುಳ್ಳು ಹೇಳಕ್ ಹೋಗ್ಬೇಡ.
ಯಾಕ?
ನಿನ್ನ ನೋಡ್ಲಾಕ್ ಬರ್ಬೇಕಾದ್ರ ಮೊದಲ ನಿನ್ನ ಮನ್ಯಾಂದ ನಿಮ್ಮ ಅವ್ವ ಹೇಳೇ ಹೇಳಿ ಕಳ್ಸ್ಯಾಳ.
ಹಾ ಹಾ ಏನ್ ಮಾಡ್ಯಾರ? ಏನತ್ತ
ಈ ಪಟ್ಕಾದ ಕಾಕಾಣ ಕೈಯಾಗ ಮನ್ಯಾಗ ಹುಡುಗಿ ಒಂದು ವಾಡ್ದಾಗೈತಿ,
ಏನಂತ ಹೇಳ್ಯಾಳು? ಹಾ ಹಾ
ಎಲ್ಲೇರ ಮನಿ ಒಬ್ರು ತೆಗೆದಿತ್ತು, ಎಲ್ಲೇರ ಕಾಲ್ ಜಾರಿ ಆ ಕಡೆ ಬಾಳಿಗೇರಿ ಕಡೆ ಗಾಂವ್ ಹುಡುಗಿದ್ದಂದ್ರ ಕೊಟ್ಟು ಬಿಡ್ನು, ಏನ ಆಸ್ತಿ ಬ್ಯಾಡ ನೌಕರಿ ಬ್ಯಾಡ, ಹುಡುಗ ಗಾವಿದ್ರ ಕೊಟ್ಟು ಬಿಡ್ನು ಅಂತ ಹೇಳಿ ಕಳಿಸ್ಯಾರ.
ಹಾ ಹಾ ಹೌದ್ ಹೌದ್ರಿ.
ಮೊದಲು ಕಾಲ್ ಬಿದ್ದು
ಹಾ ಅವಾಗ
ಅವ ಕಾಕ ಬಂದು ಹೇಳಿದಾಗ
ಏನತ್ತ?
ಅವ ಅಲ್ಲಿ ಒಂದು ಹುಡುಗಿನ ಕೂಡ ಅವ್ರದಾರ ಹೋಗ್ತೇನೆ ನೋಡುವ ತಂದಾಗ ಅವಾಗ ನಾಲ್ಕು ಮಂದಿನ ತೊಗೊಂಡು ಒಂದು ಗಾಡಿ ಮಾಡ್ಕೊಂಡು ನಿನ್ನ ಮನೆಗೆ ಯಾಕೆ ಬಂದನ್ನ?
ಅವಾಗ
ಹಂದಿಗುಂದದಾಗ ಒಬ್ಬ ಒಂದೈತೇನು ಮನಿ ನಿಂದು?
ಏ ರಗಡದಲ್ಲ ಅಲ್ಲಿ ಮನಿ.
ಅಟ್ಟೆಲ್ಲ ಮನಿ ಬಿಟ್ಟು ಇಕ್ಕಿ ಮನೆಗೆ ಯಾಕೆ ಹೋಗ್ಬೇಕಾತ?
ಹಾ ಯಾಕ?
ಮನ್ಯಾಗ ಬಂದೈತೆ ಆರ್ಡ್ರ್ ಮೊದಲು ನಿಮ್ಮ ಮನ್ಯಾಂದ.
ಹಾ ಹಾ ನೀನ್ ಹಚ್ಕೊಡ್ಲಾಕ ನೀವು ಒಬ್ಬಕಿನ ಬಂದಿಲ್ಲ.
ಆದ್ರ ಮತ್ತೆ ಹೇಳ್ತಾಳು, ನಾ ಒಬ್ಬಕ್ಕೆ ಬಂದ ನನ್ನ ಡಿಗ್ರಿ ಎಟ್ಟತ್ ಹೇಳ್ತಾಳ.
ಏನತ್ತ? ಹ್ಞೂ ಹೇಳ್ತಾಳು.
ನಿನಗ ಮಾತು ಗೊತ್ತಿಲ್ಲ, ಇಲ್ಲಿ ತಾಯಿಗಳು ಕೂತಾರ, ಅವ್ರನ್ನ ಕೇಳು.
ಹಾ ಏನತ್ತ?
ಇಲ್ಲಿ ಲತ್ತಿ ತಿಂದು ಹಾದಿ ಹೆಣ್ಮಕ್ಳು ಕಡ್ದ
ಹೋ ಯಾಕ?
ಸುಳ್ಳು ಹೇಳಬೇಡ.
ಹೋ
ಯಾಕಂದ್ರ ಮೊದಲ ನೀ ಗಂಡನ ಮನೆಗೆ ಬರುವಾಗ ಒಬ್ಬಕ್ಕೆ ಬಂದಿಲ್ಲ, ನೀ ಒಬ್ಬಕ್ಕೆ ನಿನ್ನ ಜೋಡಿಲಿ ನಾಲ್ಕು ಮಂದಿ ನಿನ್ನಂತ ಹಿರಿಯರ ಹೆಣ್ಮಕ್ಳ ಹಿರಿಯರ
ಯಾಕ್ರಿ? ಎಷ್ಟು ಮಂದಿ ಬಂದಾರ? ಹಾ ಹಾ ಏನ್ ಮಾಡ್ಯಾರ? ಹಾ ಹಾ
ನಿನಗ ತಾಯಿಯಾಗವ್ರು ಆಯಾಗವ್ರು ನಿನ್ನ ಕೂಡ
ಹಾ, ಏನ್ ಮಾಡ್ಯಾರು?
ಬಂದ ನಿನ್ನ ಹಿಡ್ಕೊಂಡು 5 ಮಂದಿ ಬಂದಾರು.
ಹಾ, ಏನ್ ಮಾಡ್ಯಾರ?
ಬಂದು ಒಂದು 4 ದಿನ ನಿತ್ತ 5ನೇ ದಿನಕ್ಕ ನಿನಗ ಈಕಿಗೆ ಜಳಕಕ್ಕ ನೀರು ಹಾಕಿ,
ಹಾ, ಕೇಳ್ಯಾರ ಅವ್ರ ಮಾತ.
ತಂಗಿ ಎಲ್ಲ ಬರೋಬರಿ ಕಾಣ್ತೈತೆ, ನಾವು ನಡೀನ,
ವ್ಯವಸ್ಥೆ ಅದ್ ಹೆಂಗ ಹೆಂಗ ಐತಿವ ತಂಗಿ?
ಎಲ್ಲ ಬರೋಬರಿ ಐತ್ರಿ, ನೀವು ಹೋಗಿ ಬರ್ರಿ ಅಂತ ಹೇಳಿ ಪಿಶಿ ತುಂಬಿ ಕೊಟ್ಟಾಳ ಈಕಿನ.
ಹೋ ಹಾ.
ಮತ್ತೆ ಇಲ್ಲಿ ಮದ್ರ ಕಂಡ್ಯಾಗ ಬಂದು ನಾವು ಒಬ್ಬಕ್ಕೆ ಬಂದು ನೀವು ತಿಳ್ಕಿನ್ ಸುಳ್ಳು ಹೇಳ್ತೈತಿ.
ಈಕಿ ಗೊತ್ತಿಲ್ಲ.
ಅದು ಅದು ಗೊತ್ತಿದ್ದವ್ರಿಗೆ ಗೊತ್ತಲ್ಲ ತಮ್ಮ.
ಹಾ ಹಾ.
ಏಯ್ ಹಂಗ ಹೇಳಕ್ ಹೋಗ್ಬೇಡ.
ಹಾ. ಹಾ ಹಾ.
ಇಲ್ಲಿ ಎಷ್ಟೋ ಮಂದಿ ಮದುವೆ ಆದವ್ರದಾರು, ಇನ್ನೂ ಆಗಾವ್ರದಾರು, ಹೆಣ್ಣು ಕರ್ಕೊಂಡು ಬರಾವ್ರದಾರು, ಹೆಣ್ಣು ಕಳ್ಸಾವ್ರದಾರ.
ಏದಾರ್ಲ್ಯಾ? ಹೋ ಹಾ.
ಹಂಗ ಸುಳ್ಳು ಹೇಳಬಾರ್ದು,
ಹೇಳತ್ತಾಳು.
ಖರೇ ಆಗಿರ್ಬೇಕ ಮಾತ, ಅಂತ ಮಾತು ಹೇಳುವ.
ಹೌದ್ ಹೌದ. ಹಾ ಹಾ.
ಈಗ ದೇವ್ರು ಎಲ್ಲಿ ಅದಾನು ಕೇಳತ್ತಾಳ ತಮ್ಮ.
ಕೇಳತ್ತಾಳ. ಹಾ ಹಾ. ಏ.